A one TV news ವೀಕ್ಷಕರಿಗೆ ಸ್ವಾಗತ. ಬಸ್ ಹತ್ತುವಾಗ ಬ್ಯಾಗ್ನಿಂದ ಕಳ್ಳತನ ಮಾಡುತ್ತಿದ್ದ ಇಬ್ಬರು ಮಹಿಳೆಯರು ಬಂಧನ. ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಅನುಮಾನಾಸ್ಪದವಾಗಿ ಓಡಾಡುತ್ತಿದ್ದ ಇಬ್ಬರು ಮಹಿಳೆಯರನ್ನ ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ವಶಕ್ಕೆ ಪಡೆದು ಠಾಣೆಗೆ ಕರೆದುಕೊಂಡು ಬಂದು ವಿಚಾರಣೆ ಮಾಡಿದಾಗ ಅವರು ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರು ಬಸ್ ಹತ್ತುವ ಸಮಯದಲ್ಲಿ ಅವರ ಬ್ಯಾಗ್ನಿಂದ ಹಣ ಕದಿಯುತ್ತಿದ್ದರು ಎಂದು ಗೊತ್ತಾಗಿದೆ. ಬಂಧಿಸಲಾದ ಮಹಿಳೆಯರನ್ನ ಕರೀನಾ ಕೋಂ ಸುನೀಲ್, ಇಪ್ಪತ್ನಾಲ್ಕು ವರ್ಷದ, ಸೇಡಂ ರೋಡ್, ವಿಠಲ್ ನಗರ, ಮಂಗರವಾಡಿ, ಬಾಪುನಗರ, ಕಲಬುರಗಿ ಜಿಲ್ಲೆ. ನೀಲಮ್ಮ ಕೋಂ ಪ್ರತೀಫ್, ಇಪ್ಪತ್ತೆರಡು ವರ್ಷ, ಸೇಡಂ ರೋಡ್, ವಿಠಲ್ ನಗರ, ಭರತ್ ನಗರ ತಂಡ ಜಿಜಿಎಚ್, ಕಲಬುರಗಿ ಜಿಲ್ಲೆ ಎಂದು ಗುರುತಿಸಲಾಗಿದೆ. ಬಂಧಿತರಿಂದ ತೊಂಬತ್ತು ಸಾವಿರ ರೂಪಾಯಿ ನಗದು ಹಣವನ್ನು ಅಮಾನತುಪಡಿಸಿಕೊಂಡು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಸದರಿ ಪ್ರಕರಣದಲ್ಲಿ ಠಾಣಾ ಪೊಲೀಸ್ ಅಧಿಕಾರಿಗಳಾದ ವಿಜಯಕುಮಾರ್, ಪೊಲೀಸ್ ಇನ್ಸ್ಪೆಕ್ಟರ್ ಪಿಎಸ್ಐ ರಮೇಶ್ ಮತ್ತು ಸಿಬ್ಬಂದಿಯವರಾದ ಸಿದ್ದರೂಡ ಪಿಸಿ, ಹೆಚ್ಸಿ ಸುಧಾ, ಸ್ವಾತಿ, ಸುನೀತಾ, ಮಮತಾ, ಪಿಸಿ ಮಮತಾ ಹಾಗೂ ಪಿಸಿ ಸುರೇಶ್ ಅವರು ಪ್ರಕರಣದ ತನಿಖೆಯಲ್ಲಿ ಪಾಲ್ಗೊಂಡಿದ್ದು ಇವರ ಉತ್ತಮ ಕಾರ್ಯವನ್ನು ಶ್ಲಾಘನೆ ಮಾಡಿ ಜಿಲ್ಲಾ ವರಿಷ್ಠಾಧಿಕಾರಿಗಳು ಅಭಿನಂದಿಸಿದ್ದಾರೆ.